ಇನ್ನೊಬ್ರಿಗೆ ಗೊತ್ತಿರಲಿ ಗೊತ್ತ ಗೊತ್ತಿಲ್ಲದೆ ಇರಲಿ, ಅವರ ಹೃದಯದಲ್ಲಿ ಭಗವಂತನ ಇದ್ದಾನೆ ಅಂತ ನಾವು ಸೇವೆ ಮಾಡಬೇಕು ಅಂತ. ಇದೇ ಒಂದು ದೊಡ್ಡ ನಮ್ಮ ಆಶ್ರಮದ ಸೇವಾ ಯಜ್ಞ. ಇದನ್ನೇ ಸ್ವಾಮಿ ವಿವೇಕಾನಂದರು ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ, ನಮ್ಮ ಪರಿವರ್ತನೆ, ನಮ್ಮ ಆಧ್ಯಾತ್ಮಿಕ ಪರಿವರ್ತನೆ, ಅದರ ಜೊತೆ ಜೊತೆಗೆ ಸಮಾಜದ ಪರಿವರ್ತನೆ, ಸಮಾಜ ಸೇವೆ ಮಾಡಿ ಅದೇ ನಮ್ಮ ಸಾಧನೆ ಅಂತ ತಿಳ್ಕೊಂಡು ಸಮಾಜ ಪರಿವರ್ತನೆ ಪ್ರಯತ್ನ ಮಾಡಿದರೆ, ಸಾಧನೆ ಮಾಡಿದರೆ, ಸೇವೆ ಮಾಡಿದರೆ, ಪೂಜೆ ಮಾಡಿದರೆ, ಧ್ಯಾನ ಎಲ್ಲವೂ ಕೂಡ ಒಳ್ಳೆಯದು. ಎಲ್ಲವೂ ಕೂಡ ಅದು ಬೀಜಾಂಕುರಗೊಂಡು ಅದು ಬೃಹತ್ ಆಧ್ಯಾತ್ಮಿಕ ಜೀವಿಯಾಗಿ ನಾವು ಬಾಳಬಹುದು, ಭಗವಂತನ ಒಂದು ಸಾಮೀಪ್ಯವನ್ನು ನಾವು ಕಾಣಬಹುದು ಎಂಬುದು. Documentary Ramakrishna Ashrama hundred years of meaningful service ಎಂಬ ಒಂದು ಶೀರ್ಷಿಕೆ ಉಳ್ಳುವಂಥ ವಿಡಿಯೋವನ್ನು ಅಲ್ಲಿ ನಾವು ರಿಲೀಸ್ ಮಾಡ್ತೇವೆ, ಮುಖ್ಯಮಂತ್ರಿಗಳ ಒಂದು ಹಸ್ತದಿಂದ ಅಥವಾ ಪರಮ ಪೂಜ್ಯ ಸ್ವಾಮೀಜಿಯವರ ಹಸ್ತದಿಂದ. ಸೊ ಮುಖ್ಯವಾಗಿ ಅಲ್ಲಿ ನಮ್ಮ ಹಳೆ ಹಳೆಯ ಈ ರಾಮಕೃಷ್ಣ ನಗರ, ವಿವೇಕಾನಂದ ನಗರ, ಶಾರದಾದೇವಿ ನಗರ, ಮನೆ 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 ಮಾದೇಗೌಡರು ಅಂತ ಹೇಳಿದವರು ನಮ್ಮ ರಾಮಕೃಷ್ಣ ಆಶ್ರಮದ, ಮುಖ್ಯವಾಗಿ ರಾಮಕೃಷ್ಣ ಪರಮಹಂಸರ, ವಿವೇಕಾನಂದರ, ಶಾರದಾದೇವಿಯ ಪರಮ ಭಕ್ತರು, ಅವರು ಮಾತಾಡಲಿದ್ದಾರೆ. ಮುಖ್ಯವಾಗಿ ಅವರಿಗೆ ರಾಮಕೃಷ್ಣ ಆಶ್ರಮದ ಒಳಹೊರಗಿನ ಅವರು ಅವರು ಮಾತಾಡುವವರಿದ್ದಾರೆ. ಅವರು ಹಳೆಯ ದಿನಗಳಿಂದ ರಾಮಕೃಷ್ಣ ಆಶ್ರಮವನ್ನು ಅತಿ ಹತ್ತಿರದಿಂದ ನೋಡಿದವರು, ಅವರ ಶಾಲಾ ಕಾಲೇಜಿನ ದಿನಗಳಿಗೆ. ಸೊ ಅವರು ಕೂಡ ನಮ್ಮ ಜೊತೆಗಿರ್ತಾರೆ. ಹಾಗೆ ಇದು ಒಂದು ಮೊದಲ ಸೆಷನ್ ಆಗ್ತದೆ, three thirty to five thirty, ಐದೂವರೆ ಗಂಟೆ ತನಕ. ಆಮೇಲೆ ಒಂದು ಚಿಕ್ಕ ಟೀ ಬ್ರೇಕ್ ನಂತರ ಇನಾಗರಲ್ ಸೆಷನ್ನೇ ಸೆಷನ್ ಟು ಸ್ವಲ್ಪ ಬ್ರೇಕ್ ಮಾಡ್ತಾರೆ, ಚಿಕ್ಕ ಬ್ರೇಕ್ ಕೊಟ್ಟು. ಆ ಸೆಕೆಂಡ್ ಸೆಷನ್ನಲ್ಲಿ ನಮ್ಮ ಬೇಲೂರು ಮಠದಿಂದ ಸಹಾಯಕ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪೂಜ್ಯ ಸ್ವಾಮಿ ಬಲಭದ್ರಾನಂದಜಿ ಬರ್ತಾರೆ, ತೇಜಸ್ವಿ ಸೂರ್ಯ ಅವರು ಸಂಸದರು ಅವರು ಬರ್ತಾರೆ, ನಮ್ಮ ಗೌರವಾನ್ವಿತ ಮಾಜಿ ಸಂಸದರು ಶ್ರೀ ಪ್ರತಾಪ್ ಸಿಂಹ ಅವರು ಬರ್ತಾರೆ. ಹಾಗೆ ಸ್ವಾಮಿ ಆತ್ಮಶ್ರದ್ಧಾನಂದಜಿ ಅಂತ ಅವರು ಇಲ್ಲಿಯ ಮೈಸೂರಲ್ಲಿ ತುಂಬ ವರ್ಷ ವಿದ್ಯಾಶಾಲೆಯಲ್ಲಿ ಸೇವೆ ಸಲ್ಲಿಸಿದವರು. ಅವರು ರಾಮಕೃಷ್ಣ ಆಶ್ರಮದ ಒಬ್ಬರು ಟ್ರಸ್ಟಿಯವರು ಕೂಡ. ಅವರೀಗ ಕಾನ್ಪುರ್ನಲ್ಲಿದ್ದಾರೆ, ಅವರು ಬರ್ತಾರೆ. ಸ್ವಾಮಿ ಶಾಂತಿ ವೃತಾನಂದಜಿ ಅಂತ ಕೂಡ ಅವರು ಇಲ್ಲಿ ಮೈಸೂರು ರಿಮ್ಸೆಯಲ್ಲಿ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷ ಇದ್ದವರು. ಅವರು ಈಗ ಮುಖ್ಯಸ್ಥರಾಗಿ ಡಬ್ಲಿನ್ ಐರ್ಲ್ಯಾಂಡಲ್ಲಿದ್ದಾರೆ, ಅವರು ಬರೋರಿದ್ದಾರೆ.
ಮತ್ತು ಮೈಸೂರಿನ ರಾಮಕೃಷ್ಣ ಭಾವಧಾರೆ ಎಂಬ ವಿಷಯದ ಮೇಲೆ ಇವರೆಲ್ಲರೂ ಕೂಡ ಮಾತಾಡ್ತಾರೆ. ಪರಮ ಪೂಜ್ಯ ಸ್ವಾಮಿ ವೀರೇಶಾನಂದಜಿಯವರು ಹಿಂದಿನ ವಿವೇಕ ಪ್ರಭಾ ಈ ನಮ್ಮ ಮಾಸಿಕ ಈ ಸಂಚಿಕೆ ಇದೆ ಅಲ್ವಾ, ಅದರ ಎಡಿಟರ್ ಆಗಿದ್ದವರು, ಅವರು ಕೂಡ ಮಾತಾಡೋರಿದ್ದಾರೆ. ಸ್ವಾಮಿ ಸರ್ವಸ್ಥಾನಂದಜಿ ಅಂತ ಅವರು ಮುಖ್ಯಸ್ಥರು, ಅವರು ಲಂಡನ್ ಯು ಕೆಯಿಂದ ಬರೋರಿದ್ದಾರೆ. ಸ್ವಾಮಿ ಬೋಧಮಯಾನಂದಜಿ ಅಂತ ಹೈದರಾಬಾದ್ನಿಂದ ಬರೋರಿದ್ದಾರೆ. ಡಾಕ್ಟರ್ ಆರ್ ಬಾಲಸುಬ್ರಹ್ಮಣ್ಯಂ ಅಂತ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅವರು ಈಗ ಅಲ್ಲಿ ಡೆಲ್ಲಿಯಲ್ಲಿ ಕೆಪಾಸಿಟಿ ಬಿಲ್ಡಿಂಗ್ ಸೆಲ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಬರೋರಿದ್ದಾರೆ. ಇದು ಒಂದು ನಮ್ಮ ಇನಾಗರಲ್ ಸೆಷನ್ನ ಎರಡನೇ ಭಾಗ. ಇದರಲ್ಲಿ ಮೈಸೂರಿನಲ್ಲಿ ಸ್ವಾಮಿ ವಿವೇಕಾನಂದರು ಎಂಬ ವಿಷಯದ ಬಗ್ಗೆ ಕೆಲವರು ಮಾತಾಡ್ತಾರೆ ಮತ್ತು ಸ್ವಾಮಿ ವಿವೇಕಾನಂದರ ಜೀವನ ಸಂದೇಶ ಅರೈಸ್ ಅವೇಕ್ ಮತ್ತು regeneration of India regeneration of India ಎಂಬ ವಿಷಯದ ಬಗ್ಗೆ ಮಾತಾಡ್ತಾರೆ. ಮತ್ತು ಸುಮಾರು ನಲವತ್ತು ಅದನ್ನು ಉದ್ಘಾಟಿಸಿ ಅದರ ಡಿಸ್ಪ್ಲೇ ಇರ್ತದೆ ಅಲ್ಲಿ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ನಾವು ಮೊದಲನೇ ದಿವಸ ಹಂಚಿಕೊಂಡಿದ್ದೇವೆ. ಇದು ಮೊದಲನೇ ದಿವಸ. ಈಗ ನಿಮ್ಗೇನಾದ್ರು ಕೇಳೋದಿದೆಯಾ? ನಾವು ಒಂದೇ ಕಡೆಯಿಂದ ಮಾತಾಡ್ತಾ ಇದ್ದೇವೆ. ಎರಡನೇ ದಿವಸಕ್ಕೆ ಮೊದಲು ಬರೋ ಮೊದಲು ಇನ್ನು ಅತ್ಯಂತ ಶೀಘ್ರವಾಗಿ ಬ್ರೀಫ್ ಆಗಿ ಸಮರೈಸ್ ಮಾಡಿ ಹೇಳ್ತೇನೆ. ನಿಮ್ಗೇನಾದರೂ ಪ್ರಶ್ನೆಗಳಿದ್ರೆ ಈಗ ಕೇಳಿ ಅಂತ. ಯಾಕಂದ್ರೆ ಒಂದೇ ಒಂದೇ ಕಡೆ ಮಾತುಕತೆ. ಸುಮಾರು ಮುನ್ನೂರು ಜನ ಸ್ವಾಮಿಗಳು, ಒಂದು ಮೂವತ್ತು ನಲವತ್ತು ಜನ ಮಾತಾಜಿಗಳು ಬರುವವರಿದ್ದಾರೆ ಕಲ್ಕತ್ತಾದಿಂದ, ಡೆಲ್ಲಿಯಿಂದ, ಎಲ್ಲ ಕಡೆಯಿಂದ. ಅದು ಒಂದು ವಿಷಯ ಗೊತ್ತಿರಲಿ. ಅದಲ್ಲದೆ ಒಂದು ಸಾವಿರ ಜನ ರೆಸಿಡೆನ್ಷಿಯಲ್ ಡೆಲಿಗೇಟ್ಸು, ಇನ್ನೊಂದು ಐನೂರ ಎಂಟುನೂರ ಸಾವಿರ ಹೊರಗಿನ ಬಂದ ಡೇ ಡೆಲಿಗೇಟ್ಸು ಮತ್ತು ಲೋಕಲ್ ಮೈಸೂರಿನವರು ಒಂದು ಸಾವಿರ ಜನ, ನಮ್ಮ ರಾಮಕೃಷ್ಣ ವಿದ್ಯಾಶಾಲೆಯಲ್ಲಿ ಓದುವ ಸ್ಟೂಡೆಂಟ್ಸ್ ಅವರ ಪೇರೆಂಟ್ಸ್ಗಳು, ಅವರು ಅವರ ತಂದೆ ತಾಯಿಗಳು ಬರ್ತಾರೆ. ಹಾಗೆಯೇ ನಮ್ಮ ಹಳೆ ವಿದ್ಯಾರ್ಥಿಗಳು, ದೇಶ ವಿದೇಶದಿಂದ ಹಳೆ ವಿದ್ಯಾರ್ಥಿಗಳು ಬಹುಸಂಖ್ಯೆಯಲ್ಲಿ ಬರುವವರಿದ್ದಾರೆ. ಇದು ಒಂದು ನಿಮಗೆ ಯಾರೆಲ್ಲ ಬರುವವರು ಎಂಬುದರ ಬಗ್ಗೆ ಒಂದು ವಿಹಂಗಮವಾಗಿರ್ತಕ್ಕಂಥ ನೋಟ. ಮತ್ತು ಸ್ಟೇಜ್ನ ಕಾರ್ಯಕ್ರಮದಲ್ಲಿ ನಮ್ಮ ಜನನಾಯಕರು, ಸಾಹಿತಿಗಳು, ಸ್ವಾಮೀಜಿಗಳು ಮತ್ತು ವಿಶೇಷವಾಗಿರ್ತಕ್ಕಂತಹ ಏನು ಸಮಾಜ ಸೇವೆ ಮಾಡಿದವರು, ಬೌದ್ಧಿಕವಾಗಿ ಬೆಳೆದವರು, ವಿದ್ವತ್ ಜನರು ಎಲ್ಲರೂ ಬರುವವರಿದ್ದಾರೆ. ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಜನರಷ್ಟು ಇಲ್ಲಿ ಮಾತಾಡುವವರಿದ್ದಾರೆ.